So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೇಲಿ ಈ ನಾಮಿನೇಷನ್ ಕಾವು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ ಆಗಿರುವಂಥ ಮಾಳು ಅಣ್ಣಂಗೆ ಬಿಗ್ ಟೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವರ ನಿರ್ಧಾರದ ಮೇಲೆ ಎಲ್ಲವೂ ಕೂಡ ತೀರ್ಮಾನ ಆಗೋ ರೀತಿ ಕಾಣಿಸ್ತಿರುವಂಥದ್ದು. ಆ್ಯಂಡ್ ಇವಾಗ ಮಾಳು ಅಣ್ಣ ಯಾವ ಥರ ಡಿಸಿಷನ್ ತಗೋತಾರೆ, ಏನು ಕತೆ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪ್ರೋಮೋ ಅಂತೂ ಸಖತ್ತಾಗಿದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಇವ್ರ ತಲೆ ತುಂಬಾ ಸಗಣಿನ ತುಂಬೈತೆ ಅಂತ.
ಅವ್ನ ತಲೆ ಸಗಣಿನೇ ತುಂಬಿರೋದು.
ಡೋನ್ಗೆ
ಯಾಕೆಲ್ಲ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ನಾ ಯಾರ್ಯಾರು ಏನು ಕೊಡದಲ್ಲ, ಅದ್ ನನಗೆ ಗೊತ್ತು ಐತಿ.
ವೇಸ್ಟ್ ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು. ಇನ್ನ
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ. ನೀನ್ ನಿನ್ ನೀ
ನನ್ನ ಬಗ್ಗೆ ಹೇಳುವಂತ ಅರ್ಹತೆನೇ ಇಲ್ಲ ನಿನಗೆ.
ಅಷ್ಟೇ.
ಹೌದೌದು.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಕಾಗ ಒಂದಿಲ್ಲಪ್ಪಿ, ನಿಲ್ಲ ನಿಲ್ಲ.
ಅಯ್ಯೋ
ಏ, ನಿಲ್ಲಪ್ಪಿ, ಕಸ ಅಂದ್ರೆ ಕೊಡೋಣ. ತೂಪು ತಗೋಬೇಡಪ್ಪಿ.
ಥೂ, ಯಾಕೆ ಹಿಂಗ್ ಆಡ್ತಾ ಇದೀಯ?
ಏ ಥೂ, ಗುಡತ್ತಾಗೆ.
ಹೋಗತ್ತಾಗಿ ಸರಿಯಾಗಿದೆ ಗುರು ತೂಕತೆ. ಹೇಗನ್ಸು ಗೈಸ್ ಪ್ರೋಮೋ? ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಸಗಣಿದಾಗ್ಬೋದು, ಕಸದಾಗ್ಬೋದು, ಎಲ್ಲ ಹಾಕಿರುವಂಥದ್ದು, ಅಂದರೆ ಬಕೆಟ್ಗಳು, ಓಕೆನಾ. ಸೊ ಇಲ್ಲಿ ಎಷ್ಟು ಬಕೆಟ್ ಇರುತ್ತೆ ಅಂತ ಕೂಡ ಹೇಳ್ಬೋಣ. ಫಸ್ಟು ಒಂದು ಸಗಣಿ ನೀರಿರುತ್ತೆ, ಮತ್ತು ಚಿನ್ಮಿಣಿ ಅಂತ ಒಂದಿರುತ್ತೆ, ಅಂದರೆ ಅಟೆನ್ಷನ್ ಸಿಕ್ಕರ್ ಸಿಕ್ಕರಂತ. ಇನ್ನೊಂದು ಕೆಸರದಿರುತ್ತೆ, ಆಮೇಲೆ ತಣ್ಣೀರಿರುತ್ತೆ, ಆಮೇಲೆ ಕಸ ಇರುತ್ತೆ, ಆಮೇಲೆ ಕಪ್ಪು ನೀರು ಅಂತ ಇರುತ್ತೆ. ಇದಕ್ಕೆಲ್ಲ ಒಂದಿಷ್ಟು ಇದಿರುತ್ತೆ, ಓಕೆನಾ. ಯಾಕೆ ಸಗಣಿ, ಯಾಕೆ ಕಪ್ಪು ನೀರು ಅಂದ್ಬಿಟ್ಟು. ಸೊ ಅದನ್ನು ನೋಡಿಕೊಂಡು ಇಲ್ಲಿರುವಂಥ ಮಾಳುವಣ್ಣ ಅಲ್ಲಿ ಡಿಸೈಡ್ ಮಾಡಿ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಹಾಕಿ ನಾಮಿನೇಟ್ ಮಾಡಬೇಕಾಗತ್ತೆ. ಇದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಒಬ್ಬ ವ್ಯಕ್ತಿ ಎಲ್ಲರನ್ನೂ ನಾಮಿನೇಟ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ ಆಗುತ್ತೆ. ಜೊತೆಗೆ ಮಾಳುವಣ್ಣ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಆ್ಯಂಡ್ ಇವಾಗ ಮಾತಾಡಲೇಬೇಕು ಅನ್ನೋ ಸಿಚುವೇಶನ್ನ ಕ್ರಿಯೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಆ್ಯಂಡ್ ಜೊತೆಗೆ ಇವಾಗ ಏನು ಗೊತ್ತಾ, ಯಾರನ್ನಾದರೂ ನಾಮಿನೇಟ್ ಮಾಡಲಿ, ಆದರೆ ಕಾರಣಗಳು ಕರೆಕ್ಟಾಗಿರಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಅದು ಫೇವರ್ ಮಾಡ್ದಂಗೆ ಅಂತ ಕೂಡ ಇರಬಾರ್ದು. ಇಲ್ಲಿ ಒಂದು ಮೇನ್ ಏನು ವಿಷಯ ಏನಪ್ಪ ಅಂದರೆ, ಇರುವಂಥ ಪ್ರತಿಯೊಬ್ಬ ಸ್ಪರ್ಧಿಗಳ ಕಡೆಯಿಂದ ಕೂಡ ತಪ್ಪುಗಳಾಗಿರುತ್ತೆ. ಯಾರೂ ಕೂಡ ಕಂಪ್ಲೀಟಾಗಿ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲರೂ ಮಾಡುವಂಥ ತಪ್ಪುಗಳೇನು, ಏನು ಕತೆ, ಯಾರಿಗೆ ಸೂಟ್ ಆಗ್ಬೋದು, ಏನು ಕತೆ ಅಂತ ನೀಟಾಗಿ ಅನಲೈಸ್ ಮಾಡಿ ತುಂಬ ಪರ್ಸ್ನಲಾಗಿ ತಗೊಳ್ಳೋದಂತೆ ಒಬ್ಬ ಕ್ಯಾಪ್ಟನ್ ಆಗಿ ಇಲ್ಲಿ ಮಾಳುವಣ್ಣ ಡಿಸಿಷನ್ ತೊಗೋಬೇಕಾಗುತ್ತೆ. ಆ ನಿರ್ಧಾರ ತಗೊಳ್ಳಿಲ್ಲ ಅಂದರೆ ಅದು ಅವ್ರಿಗೆ ಎಫೆಕ್ಟ್ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ನೋಡಿದಾಗ ಅದನ್ನು ಯಾವ ಥರ ತಗೋತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಗೊತ್ತಿದೆ, ಇಲ್ಲಿ ಯಾರೂ ಕೂಡ ತಗೊಳಕ್ಕೆ ರೆಡಿ ಇರೋದಿಲ್ಲ, ಅಕ್ಸೆಪ್ಟ್ ಅಂತೂ ಮಾಡೋದಿಲ್ಲ. ಇಲ್ಲಿ ಬೇರೆ ಬೇರೆ ಥರ ಎಲ್ಲ <laughs> ನೀರುಗಳಿದೆ. ಸೊ ಹಾಗಾಗಿ ಸಗಣೀರಂತ ಬಂದಾಗೆಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ರಾಂಗ್ ಆಗ್ತಾರೆ. ಕಸ ಅಂತ ಬಂದಾಗ ಅದು ಬೇರೆ ಥರನೇ ಅವ್ರಿಗನ್ಸಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ವಿಷಯಗಳನ್ನು ಕೂಡ ಅವ್ರು ಯಾವ ಥರ ವಾದ ಮಾಡ್ತಾರೆ ಹೆಂಗೆ ಅಂತ ನೋಡಬೇಕು. ಬಟ್ ಏನಪ್ಪ ಅಂದರೆ ಮಾಳು ಅಣ್ಣನ ಥರ ಮಾಳು ಅಣ್ಣನ ಜೊತೆ ವಾದ ಮಾಡೋಕ್ಕಂತೂ ಆಗಲ್ಲ ಅಂತ ಗೊತ್ತಾಗುತ್ತೆ. ಅವ್ರು ಏನು ಹೇಳ್ತಾರೋ ಅದೇ ಸತ್ಯ, ಅದೇ ನಾನು ಹೇಳಿದ್ದೆ ರೈಟ್ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಏನಂದರೆ ಅವರಲ್ಲಿ ಮಾತುಗಳಲ್ಲೂ ಪಾಯಿಂಟ್ಗಳಿರುತ್ತೆ. ಬಟ್ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಏನು ಕ್ವಶನ್ ಕೇಳ್ತಾರೆ ಅದಕ್ಕೆ ಉತ್ತರ ಕೊಡಬೇಕು ಅನ್ನೋ ಜವಾಬ್ದಾರಿ ಕೂಡ ಮಾಳುವಣ್ಣ ಮೇಲಿರುತ್ತೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ಆ್ಯಂಡ್ ಈ ಪ್ರೊಮೋದಲ್ಲಿ ಒಂದಿಷ್ಟು ಮಾತುಗಳೆಲ್ಲ ಇದೆ. ಸೊ ಅದು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಇವ್ರ ತಲೆ ತುಂಬಾ ಸಗಣಿನ ತುಂಬೈತೆ ಅಂದೆ.
ಯಾರಿಗೆ ಅಂದರೆ ಧ್ರುವಂತ್ ಅವ್ರಿಗೆ. ಏನನ್ಸುತ್ತೆ ಗೈಸ್, ಸಗಣಿ ನೀರು ಈ ಬಿಗ್ ಬಾಸ್ ಮನೆ ಯಾರಿಗೆ ಹಾಕಬೇಕು ಅಂತ ನೀವು ಇಷ್ಟಪಟ್ಟರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಕೂಡ ಇವಾಗಿನ ವಾರ ಇವಾ ಇವಾಗ ನಡೀತಿರುವಂಥ ವಾರಗಳಲ್ಲಿ ಧ್ರುವಂತ್ ಅವ್ರ ಆಟ ನೋಡ್ತಿರ್ಬೇಕಾದ್ರೆ ನಿಜವಾಗ್ಲೂ ತಲೆಯಲ್ಲಿ ಸಗಣಿ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ಯೋಚನೆ ಮಾಡಿದ್ದೇ ಸರಿ, ಅವ್ರು ಅಂದ್ಕೊಂಡಿದ್ದೇ ಸರಿ, ನಾನು ಹೇಳಿದ್ದೆ ಸರಿ, ನನ್ನ ಇಷ್ಟ ಅನ್ನೋ ರೀತಿ ವಾದ ಮಾಡ್ತಾ ಇದ್ದಾರೆ. ಇವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ ನಾನೇ ಇಲ್ಲಿ ರೈಟ್ ಇರುವಂಥದ್ದು, ಸೊ ಇಲ್ಲಿ ಎಲ್ಲರೂ ಕೂಡ ತಪ್ಪು ಇದ್ದಾರೆ ಅನ್ನೋ ರೀತಿ ಮಾತಾಡ್ತಿರುವಂಥದ್ದು. ಅರ್ಥ ಮಾಡ್ಕೋಬೇಕಾಗತ್ತೆ ಧ್ರುವಂತವರು. ಇಲ್ಲಿ ನನ್ನ ಪರ್ಸ್ಪೆಕ್ಟಿವ್ ಒಂದೇ ಮ್ಯಾಟ್ರ್ ಆಗಲ್ಲ, ಬೇರೆಯವ್ರ ಪರ್ಸ್ಪೆಕ್ಟಿವ್ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ನಾನು ಇನ್ನೊಬ್ರಿಗೆ ಹೇಳ್ತೀನಿ ಅಂದರೆ ನಾನು ಅದನ್ನು ಫಾಲೋ ಮಾಡೋಕೆ ರೆಡಿ ಇರಬೇಕಾಗತ್ತೆ ಅಂತ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಸಗಣಿನ ಇಲ್ಲಿ ಮಾಡುವಣ್ಣ ಧ್ರುವಂತಕ್ಕೆ ಹಾಕಿದ್ದಾರೆ. ಇದು ರೈಟ್ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ತಲೆ ಸಗಣಿನೇ ತುಂಬಿರೋದು. ಯಾಕಲ್ಲಿ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಇವಾಗ ಧ್ರುವಂತ್ ಅವರಲ್ಲಿ ಸ್ಯಾಕ್ರಿಫೈಸ್ ಮಾಡ್ಕೋತಾರೆ ಲೆಟರು, ಸೊ ಅದರಿಂದ ಮಾಳುವಣ್ಣಂಗೆ ಲೆಟರ್ ಸಿಗುತ್ತೆ. ಸೊ ಇಲ್ಲಿ ಕ್ಯಾಪ್ಟನ್ ಆಗಿತ್ತಲ್ಲ ಅದನ್ನ ಇಟ್ಕೊಂಡು ಮಾತಾಡ್ತಿರುವಂಥದ್ದು. ಇರುವಂಥ ಸ್ಪರ್ಧಿಗಳು ಎಲ್ಲನೂ ಕೂಡ ಇಟ್ಕೊಂಡು ನೆನ್ಪಿಟ್ಕೊಂಡು ಚೆನ್ನಾಗಿ ಕೊಡೋ ಟೈಮ್ ಕೊಡ್ತಾರೆ ಅಂತ ಅರ್ಥ ಆಗ್ತಾ ಇದೆ. ಬಟ್ ಏನಂದರೆ ಒಂದೇನು ಗೊತ್ತಾ, ಇಲ್ಲಿ ಯಾರೇ ಒಂದು ಜಾ ಈ ಜಾಗದಿದ್ರು ಕೂಡ ನಾನು ಒಂದು ಹೇಳೋದೇನೆಂದರೆ ತುಂಬ ಕಷ್ಟ ಇದೆ. ಒಬ್ಬ ಕ್ಯಾಪ್ಟನ್ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡೋದಿದೆಯಲ್ಲ ಅಷ್ಟು ಈಸಿ ಇಲ್ಲ. ಆ್ಯಂಡ್ ಕಾರಣಗಳು ಕೂಡ ಅಷ್ಟೇ, ಇಲ್ಲಿ ಯಾರೋ ಒಬ್ಬರು ಒಬ್ಬರು ನಾಮಿನೇಟ್ ಮಾಡ್ಬೇಕಾದ್ರೆ ಏನೂ ಕಾರಣಗಳಿಲ್ಲದಂತೆ ತಲೆ ಕೆಡಿಸ್ಕೊಂಡು ಏನೇನೋ ಹೇಳ್ತಾರೆ. ಸೊ ಅದೇ ರೀತಿ ನೋಡಿದಾಗ ಈ ಥರ ಅನಿಸುತ್ತೆ. ಬಟ್ ಇಲ್ಲಿ ಇನ್ನೊಂದು ವಿಷಯ ಇದೆ, ಪಾಠ ಏನಪ್ಪ ಅಂದರೆ ಇವಾಗ ಎಲ್ಲರೂ ಟಾರ್ಗೆಟ್ ಮಾಡಿ ಕಳಪೆನ ಗಿಲ್ಲಿ ಕೊಟ್ಟರು ಗೊತ್ತಾ, ಸೊ ಅದ್ರ ರಿಟರ್ನ್ ಕರ್ಮ ರಿಟರ್ನ್ ಅಂತಲೇ ಹೇಳ್ಬೋದು. ಸರಿಯಾಗಿ ಕೊಡ್ತಾ ಇದ್ದಾರೆ, ಮಾಡೋಣ ಅಂತ ಅನ್ಸುತ್ತೆ.
ಯಾರ್ಯಾರು ಏನೇನು ಕೊಡದಲ್ಲ ಅದ್ ನನಗೆ ಗೊತ್ತು ಐತಿ.
ವೇಸ್ಟ್ ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ಆಟ ಮಾಡುವಣ್ಣಂಗೆ ಅರ್ಥ ಆಗಿಲ್ವಂತೆ. ಬಟ್ ನನಗನ್ಸುವಂಥದ್ದು ಮಾಡುವಣ್ಣ ಆದರೂ ಪರವಾಗಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಅದು ಇದು ಏನಾದ್ರು ಕಾಣಿಸ್ಕೊತಿದ್ದಾರೆ, ಇವಾಗ ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಹೈಲೈಟಾರು ಆಗ್ತಿದ್ದಾರೆ. ಸುದಿ ಅವ್ರನ್ನ ನೀವು ನೋಡಿದ್ರೆ ಏನೂ ಇಲ್ಲ ಅಂತ ಅನ್ಸೋಕೆ ಶುರುವಾಗಿದೆ. ಆ್ಯಂಡ್ ಅವರು ಇನ್ನೊಬ್ಬರನ್ನ ಜಾಸ್ತಿ ಹೊಗಳೋದ್ರಲ್ಲಿ ಮತ್ತು ಇನ್ನೊಬ್ರ ಜೊತೆ ಇರೋದ್ರಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೇ ರೀತಿ ಹೋದರೆ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಮಾಡುವಣ್ಣ ಇವ್ರಿಗಿಂತಂತೂ ಬೆಟರ್ ಇದ್ದಾರೆ. ಆ್ಯಂಡ್ ಅವ್ರ ಆಟ ಅಂತೂ ಶುರು ಮಾಡಿದ್ದಾರೆ ಅಂತ ಅನ್ಸುತ್ತೆ ಇವಾಗಂತೂ. ಬಟ್ ಈ ಕಡೆ ಸುದಿಯವ್ರ ಕಡೆಯಿಂದ ಆಟ ಶುರು ಆಗಿಲ್ಲ, ಅದು ಯಾವಾಗ ಶುರು ಮಾಡ್ತಾರೋ. ಬಟ್ ಅವ್ರು ಹೇಳೋದು ನೋಡಿದ್ರೆ ಅವ್ರಿಗೆ ಅರ್ಥ ಆಗ್ತಿಲ್ವ ಅಂತ ಅನ್ಸುತ್ತೆ.
ನನಗೇನು ಹುಚ್ಚಿಲ್ಲ ಅಷ್ಟು. ಇನ್ನ
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ಇವೆಲ್ಲ ಒಂದು ಸ್ವಲ್ಪ ಸರಿ ಇಲ್ಲ. ಬಟ್ ಏನಂದರೆ ಇಲ್ಲಿ ಗೊತ್ತಾಗ್ತದೆ ಅವ್ರ ಬುಡಕ್ಕೆ ಬಂದರೆ ಯಾವ ಥರ ಎಲ್ಲ ರಿಯಾಕ್ಟ್ ಮಾಡ್ತಾರೆ. ಬಟ್ ಇವರು ಸುಮ್ಮನೆ ಪಾಪ ಹೋಗಿ ಗಿಲ್ಲಿ ಕೊಟ್ಟಿದ್ದಂಥದ್ದು ಅಥವಾ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡೋಂಥದ್ದು ಅದೆಲ್ಲ ತಪ್ಪಿಲ್ವಾ. ಬಟ್ ಏನಪ್ಪ ಅಂದರೆ ಮಾಡೋಣ ಕೂಡ ಕಾರಣಗಳನ್ನ ಕರೆಕ್ಟಾಗಿ ಕೊಡಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು. ಕೊಟ್ಟೆ ನಾನು ಅನ್ನೋದನ್ನ ಕರೆಕ್ಟಾಗಿ ಕ್ಲಿಯರಾಗಿ ಅಲ್ಲಿರೋ ಸ್ಪರ್ಧಿಗಳಿಗೆ ಹೇಳ್ಬೇಕಾಗತ್ತೆ, ಅರ್ಥ ಮಾಡಿಸ್ಬೇಕಾಗತ್ತೆ. ಬಟ್ ಅರ್ಥ ಮಾಡಿಸೋದ್ರಲ್ಲಿ ಎಡುಕ್ತಾರೆ ಅಂತ ಅನ್ಸುತ್ತೆ ಮಾಡೋಣ, because ಅವ್ರು ಕನ್ವೆ ಮಾಡ್ಬೇಕಾದ್ರೆ ಅಷ್ಟು ಕ್ಲಿಯರ್ ಮಾಡಲ್ಲ. ಹಾಗಾಗಿ
ನೀನ್ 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 ಹೌದೌದು.
ನನ್ನ ಬಗ್ಗೆ ಹೇಳುವಂತ ಅರ್ಹತೆನೇ ಇಲ್ಲ ನಿನಗನ. ಬಿಗ್ ಬಾಸ್
ಅರ್ಹತೆ ಎಲ್ಲರಿಗೂ ಕೂಡ ಇರುತ್ತೆ. ಬಟ್ ಏನಂದರೆ ಮ್ಯಾಟ್ರ್ ಆಗುವಂಥದ್ದು ಎಷ್ಟು ಮಟ್ಟಿಗೆ ವಿಷಯ ಸರಿ ಇರುತ್ತೆ ಅನ್ನೋದು ಮ್ಯಾಟ್ರ್ ಆಗುತ್ತೆ ಅಷ್ಟೇ.
ಮನೆ ಕಸ ಅಂದ್ರ ರಾಶಿಗಾಗ
ರಾಶಿಕ್ ಅವ್ರಿಗೆ ಕಸದ ಬ ಬಕೆಟ್ ಇದೆಯಲ್ಲ ಅದನ್ನು ಹಾಕಿರುವಂಥದ್ದು ಏನಿಸುತ್ತೆ ಗೈಸ್, ಇಲ್ಲಿ ಕಾರಣ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಕಾರಣಗಳನ್ನ ಕೇಳ್ತಿದ್ದಾರೆ ಎಲ್ಲರೂ ಕೂಡ. ಬಟ್ ನನ್ನ ಪ್ರಕಾರ ಇಲ್ಲಿ ಕಾರಣಗಳು ಕರೆಕ್ಟಾಗಿ ಕೊಡ್ತಿಲ್ಲ ಮಾಡೋಣ, ಅದೇ ಗೊತ್ತಾಗ್ತಿರುವಂಥದ್ದು ಇಲ್ಲಿ.
ಒಂದಿಲ್ಲ ಪೇ, ನಿಲ್ಲ ನಿಲ್ಲ.
ಏ, ನಿಲ್ಲಪ್ಪಿ.
ಕೇಳೋದ್ರಲ್ಲಿ ರೈಟ್ ಇದೆ, because proper ರೀಸನ್ನ ಕೊಟ್ಟುಬಿಟ್ಟೆ ಹಾಕಬೇಕು, ಇಲ್ಲ ಅಂದರೆ ಅದು ಬೇರೆ ಥರನೇ ಅನಿಸುತ್ತೆ.
ಕಸ ಕೊಡ್ತಾರ. ಥೂ ಪೋ ತಗೋಬೇಡಪಿ.
ಅದ್ ಗಿಲ್ಲಿ, ನೀನ್ ಬಾಯ್ ಮುಚ್ಕೊಂಡ್ ಕುತ್ಕೊಂಡ್.
ಥೂ, ಯಾಕೆ ಹಿಂಗ್ ಆಡ್ತಾ ಇದೀಯ?
ಥು.
ಏ ಥೂ, ಬುಡತ್ತಾಗೆ.
ಇಲ್ಲಿ ಫಸ್ಟು ತು ಅಂತ ಅಂದಿದ್ದು ರಾಶಿಕಾ, ಅದು ಮಾಡೋಣಂಗೆ ಅದು ತಪ್ಪು. ಅದ್ರ ಜೊತೆಗೆ ಇಲ್ಲಿ ಗಿಲ್ಲಿ ಆಮೇಲೆ ತು ಅಂತಾರೆ, ಅದು ಕೂಡ ತಪ್ಪು. ಇಲ್ಲಿ ಏನು ಗೊತ್ತಾ, ವಿಷಯನ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಿಲ್ಲ ಅನ್ನೋದು ಗೊತ್ತಾಗ್ತದೆ. ಇರಲಿ, ಸಮಯ ಸಂದರ್ಭ ಅಂತ ಬರುತ್ತೆ, ಥೂ ಅಂತ ಅಂತಾರೆ, ಬಟ್ ಏನಂದರೆ ಅದು ಚೆನ್ನಾಗಿ ಕಾಣಿಸಲ್ಲ, ತಪ್ಪು ಅದು, ಓಕೆನಾ. ಬಟ್ ಇಲ್ಲಿ ರಾಶಿಕಾ ಮಾಡಿದ ತಪ್ಪು. ಅದಾದಮೇಲೆ ನನಗೆ ಒಂದು ಬೇಜಾರಾಗೋದೇನೆಂದರೆ ಗಿಲ್ಲಿ ಈ ಥರ ಸೀರಿಯಸ್ ವಿಷಯಗಳಲ್ಲಿ ಇಂಟರ್ಫೇರ್ ಆಗಿ ಅಲ್ಲಿ ಒಂಥರ ಮಾತಾಡುವಂಥದ್ದು ಅಥವಾ ಅಲ್ಲಿ ಟ್ರಿಗರ್ ಮಾಡುವಂಥ ಮೂಮೆಂಟ್ಗಳು ಆಗಬಾರ್ದು, ಅದೇ ರಾಂಗ್ ಅಂತ ಹೇಳುವಂಥದ್ದು. ಇದನ್ನು ಸರಿ ಮಾಡ್ಕೋಬೇಕಾಗತ್ತೆ ಗಿಲ್ಲಿ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಸುದೀಪ್ ಅಣ್ಣನ ಮುಂದಿನ ದಿನಗಳಲ್ಲಿ ಸುದೀಪ್ ಅಣ್ಣನ ಕ್ಲಾ ಕಡೆಯಿಂದ ಕ್ಲಾಸ್ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಪ್ಪ ಅಂದರೆ ಒಂದು ಯಾವುದೋ ಒಂದು ಸಂದರ್ಭ ಇದೆ ಅಂದಾಗ ಅದನ್ನು ಏನಾದರೂ ಸ್ವಲ್ಪ ಆಲ್ರೆಡಿ ಬೆಂಕಿ ಹತ್ಕೊಂಡು ಉರಿತಿದೆ ಅಂದಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡುವಂಥ ಕೆಲಸಗಳನ್ನ ಮಾಡಬಾರ್ದಾಗತ್ತೆ. ಅದು ಗಿಲ್ಲಿಯವ್ರ ಕಡೆಯಿಂದ ಆಗೋ ರೀತಿ ಕಾಣಿಸುವಂಥದ್ದು. ಅವರು ಯಾವ ಕಾರಣಕ್ಕೆ ಕೇಳ್ತಾರೆ ಏನು ಕತೆ ಅಂತ ನಮ್ಗೆ ಗೊತ್ತಿದೆ. ಬಟ್ ಏನಪ್ಪ ಅಂದರೆ ವಿಷಯ ಏನಂದರೆ ಆ ಥರ ಮಾಡೋದ್ರಿಂದ ತುಂಬ ವಿಷಯಗಳು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಆ್ಯಂಡ್ ಬಿಗ್ ಬಾಸ್ ಮೈಲಿ ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು, ಕಡಿಮೆ ಮಾಡೋಕ್ಕೆ ಹೋಗಬೇಕು. ಬಟ್ ಏನು ಮಾಡೋಣ, ಇಲ್ಲಿರುವಂಥ ಸ್ಪರ್ಧೆಗಳು ಅದನ್ನು ಕಲಿಯಲ್ಲ, ಇದೇ ಪ್ರಾಬ್ಲಮ್ಮು. ಇರಲಿ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಧ್ರುವಂತ್ ಕಡೆಯಿಂದ ಏನು ರಿಯಾಕ್ಷನ್ ಬಂದಿಲ್ವಾ ಅನ್ನೋದೇ ನನಗೂ ಶಾಕ್ ಆಗ್ತಿರುವಂಥದ್ದು. ಬಂದಿರಬೇಕು ಅಂತ ಅನ್ಸುತ್ತೆ, ವೇಟ್ ಮಾಡಿ ನೋಡೋಣ. ಸೈಲೆಂಟ್ ಆಗವ್ರೆ. ಆ್ಯಂಡ್ ಮಾಡೋಣ ಏನು ಮಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಗೈಸ್, ಇಲ್ಲಿ ನಾಮಿನೇಷನ್ ಟಾಸ್ಕಲ್ಲಿ ಈಗ ಸಗಣಿ ನೀರಿದೆ, ಅದನ್ನು ಯಾರು ಕೊಡೋಕ್ಕೆ ಇಷ್ಟಪಡ್ತೀರಾ? ಜೊತೆಗೆ ಚಿನ್ಮಿಣಿ ಅಂದರೆ ಅಟೆನ್ಷನ್ಗೋಸ್ಕರ ಮಾಡೋಂಥವ್ರು, ಸೊ ಅದನ್ನು ಯಾರು ಕೂಡ ಹಾಕೋಕ್ಕೆ ಇಷ್ಟಪಡ್ತೀರಾ? ಮತ್ತು ಕೆಸರು ಯಾರಿಗೆ ಕೊಡೋಕ್ಕೆ ಇಷ್ಟಪಡ್ತೀರಾ ಗೈಸ್? ತುಂಬ ಇಂಪಾರ್ಟೆಂಟ್ ಆಗಿದೆ ಇದೆಲ್ಲ. ಮತ್ತು ತಣ್ಣೀರು, ಇದನ್ನು ಮೇ ಬಿ ಇವರು ರಕ್ಷಿತ್ ಅವ್ರಿಗೆ ಏನೋ ಕೊಟ್ಟಿದ್ರೆ ಅನ್ಸುತ್ತೆ ನಾನು ನೋಡಿದ ಹಾಗೆ. ಆಮೇಲೆ ಕಸ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಇವರು ಕೊಟ್ಟಿದ್ದಾರೆ ಯಾರಿಗೆ, ರಾಶಿಕಾ ಅವ್ರಿಗೆ. ಕಪ್ಪು ನೀರು ಯಾರು ಕೊಡ್ಬೋದು? ಮೇ ಬಿ ಅಶ್ವಿನಿ ಗೌಡವ್ರು ಕೊಡ್ಬೋದು ಅನಿಸುತ್ತೆ. ಸಗಣಿ ನೀರು ಇವ್ರಿಗೆ ಯಾರು ಧ್ರುವಂತ್ ಸಿಕ್ಕಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿದೆ, ನೋಡುವ ಏನು ಮಾಡ್ತಂತ. ನೀವು ಯಾವ ಬಕೆಟ್ನ ನೀ ಇದನ್ನು ಯಾರಿಗೆ ಹಾಕ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.